ಅದರಿಂದ ಆಗುವಂತ ನಷ್ಟಗಳೇನಂತ ಕೇಳಲ್ಲ, ಅದರಿಂದ ಆಗುವಂತ ಲಾಭಗಳನ್ನ, ಅಂದ್ರೆ ಆಪ್ಟಿಮಿಸ್ಟಿಕ್ ಓರಿಯೆಂಟೆಡ್ ಕ್ವಶನ್ಸ್ ಇರ್ತದೆ. ಪ್ರಶ್ನೆಗಳು ಹೆಂಗಿರ್ತವಂತಂದ್ರೆ, ಭ್ರಷ್ಟಾಚಾರದಿಂದ ಭ್ರಷ್ಟಾಚಾರದಿಂದ ಆಗುವ ಪರಿಣಾಮಗಳಂತ ಕೇಳಲ್ಲ, ಭ್ರಷ್ಟಾಚಾರವನ್ನು ಹೋಗಲಾಡಿಸಲು ತೆಗೆದುಕೊಳ್ಳಬೇಕಾದ ಕ್ರಮಗಳನ್ನ ಸೂಚಿಸಿ ಅಂತ ಕೇಳ್ತದೆ. ವೈಯಕ್ತಿಕ ಹಂತದಲ್ಲಿ ನೈತಿಕತೆಯನ್ನು ಅಳವಡಿಸಿಕೊಂಡ್ರೆ ಏನಾಗ್ತದೆ ಮತ್ತು ನೈತಿಕತೆಯನ್ನು ಅಳವಡಿಸಿಕೊಂಡಿಲ್ಲ ಅಂದ್ರೆ ಏನಾಗ್ತದೆ? ಸೊ ಫಸ್ಟ್ ಪಾಸಿಟಿವ್ ನಾವು ಡಿಸ್ಕಷನ್ ಮಾಡೋಣ. ಇಂಡಿವಿಜುವಲ್ ಲೆವೆಲ್ ನಲ್ಲಿ ಅಲ್ಟಿಮೇಟ್ ಹ್ಯಾಪಿನೆಸ್, ಆತನಿಗೆ ಅಲ್ಟಿಮೇಟ್ ಹ್ಯಾಪಿನೆಸ್ ಸಿಗ್ತದೆ ಒಂದು. ಎರಡನೇದು, he gets respect and dignity in the society. Respect motivates, ಜೀವನದಲ್ಲಿ ಉನ್ನತ ಗುರಿಗಳನ್ನು ಸಾಧಿಸಲು ಪ್ರೇರಣೆ ನೀಡುತ್ತದೆ. It motivates to reach higher goals. Consequences of ethics ಅಥವಾ ನೈತಿಕತೆಯ ಪರಿಣಾಮಗಳು. ನೈತಿಕತೆಯ ಪರಿಣಾಮಗಳು ನಾವು ಇದನ್ನು ಹಿಂಗೂ ಹೇಳ್ಬೋದು, result of ethics, result of ethics, result of ethics or outcome of ethics. Result of ethics ಅಥವಾ ಔಟ್ಕಮ್ ಆಫ್ ಎಥಿಕ್ಸ್, ನೈತಿಕತೆಯ ಪರಿಣಾಮಗಳಂತ ಹೇಳ್ತೀವಿ. Why ethics? Okay, if ethics are practiced, okay, what kind of consequences we are going to witness? If ethics are not practiced, what kind of consequences we are going to witness? ನೈತಿಕತೆಯನ್ನ ಅನುಸರಿಸಿದರೆ ನಮಗಾಗುವಂತ ಪರಿಣಾಮಗಳೇನು, ನೈತಿಕತೆಯನ್ನ ಅನುಸರಿಸದಿದ್ರೆ ಆಗುವಂತ ಪರಿಣಾಮಗಳೇನು ಅಂತ ನೋಡ್ತೀವಿ. ನಿಮ್ಗೆ ಗೊತ್ತಿರಲಿ, U P S C almost ಅಲ್ಲಿ ಎಲ್ಲಿ ಕೂಡ ನೆಗೆಟಿವ್ ಕೇಳಲ್ಲ, ಪಾಸಿಟಿವ್ ಕೇಳ್ತದೆ. ಅದರಿಂದ ಆಗುವಂತ ನಷ್ಟಗಳೇನಂತ ಕೇಳಲ್ಲ, ಅದರಿಂದ ಆಗುವಂತ ಲಾಭಗಳನ್ನ, ಅಂದ್ರೆ ಆಪ್ಟಿಮಿಸ್ಟಿಕ್ ಓರಿಯೆಂಟೆಡ್ ಕ್ವಶನ್ಸ್ ಇರ್ತದೆ. ಪ್ರಶ್ನೆಗಳು ಹೆಂಗಿರ್ತವಂತಂದ್ರೆ, ಭ್ರಷ್ಟಾಚಾರದಿಂದ ಭ್ರಷ್ಟಾಚಾರದಿಂದ ಆಗುವ ಪರಿಣಾಮಗಳಂತ ಕೇಳಲ್ಲ, ಭ್ರಷ್ಟಾಚಾರವನ್ನು ಹೋಗಲಾಡಿಸಲು ತೆಗೆದುಕೊಳ್ಳಬೇಕಾದ ಕ್ರಮಗಳನ್ನ ಸೂಚಿಸಿ ಅಂತ ಕೇಳ್ತದೆ. ಅಂದ್ರೆ ಆ ಪ್ರಶ್ನೆಗಳು ಹೆಂಗಿರ್ತವಂತಂದ್ರೆ ಸೊಲ್ಯೂಷನ್ ಓರಿಯೆಂಟೆಡ್ ಇರ್ತದೆ, ಪ್ರಾಬ್ಲಮ್ ಓರಿಯೆಂಟೆಡ್ ಇರಲ್ಲ, ಸೊಲ್ಯೂಷನ್ ಸೆಂಟ್ರಿಕ್ ಇರುತ್ತೆ, ಸಮಸ್ಯಾತ್ಮಕವಾಗಿರಲ್ಲ, ಪರಿಹಾರಾತ್ಮಕವಾಗಿರ್ತವೆ. ಆ ಅದು ನಮ್ಗೆ ಗೊತ್ತಿರಲಿ. ಅದೇ ಇಲ್ಲಿ ನಾವು ಅದಕ್ಕೆ ನಾವು ಸಮಸ್ಯೆಗಳ ಬಗ್ಗೆ ನಿರ್ಧಾರ ಮಾಡೋದು ಬೇಡ, ನಾವು ಇದ್ರ ಬಗ್ಗೆ ರಿಸಲ್ಟ್ ಬಗ್ಗೆ ನೋಡೋಣ. ಅಂದ್ರೆ ಆ ನೈತಿಕತೆ ಇಲ್ದಿದ್ರೆ ಏನ್ ಪರಿಣಾಮಗಳಾಗ್ತವೆ ಅಂತ ಎಲ್ಲರೂ ಹೇಳ್ಬೋದು, ಇಲ್ದಿದ್ರೆ ಏನಾಗ್ತದೆ ಅಂತ ಎಲ್ಲರಿಗೂ ಗೊತ್ತು. ಓಕೆ, ಇದನ್ನ ಬೇರೆ ಬೇರೆ ಸೆಕ್ಟರ್ ನಲ್ಲಿ ನಾವು ಡಿಸ್ಕಷನ್ ಮಾಡೋಣ. Ethics at the individual level, ethics at the societal level, ethics at the political level, ethics at the international level, okay, ethics at the environmental level. ಈಗ ನಾವು ಬೇರೆ ಬೇರೆ ನಿಟ್ಟಿನಲ್ಲಿ ನೋಡ್ತೀವಿ. ನಾವು ಇದನ್ನ ಅಪ್ಲೈ ಮಾಡಿ ನೋಡ್ತಕ್ಕಂಥದ್ದು. ಡೈಮೆನ್ಷನ್ಸ್ ಆಫ್ ಮೀನ್ಸ್ ಇದನ್ನ ಅಂದ್ರೆ ಎಥಿಕ್ಸ್ ನ application of ethics, application of ethics in environment, application of ethics in political science, application of ethics other other subjects ಅಲ್ಲಿ ಅದನ್ನ ಅಪ್ಲೈ ಮಾಡಿ ನೋಡ್ತಕ್ಕಂಥದ್ದನ್ನ ನಾವು ನೋಡೋಣ. ಫಸ್ಟ್ ಒನ್ ಕಾನ್ಸಿಕ್ವೆನ್ಸ್ ಎಥಿಕ್ಸ್ ಅಂತ ಬಂದಾಗ ಇಂಡಿವಿಜುವಲ್ ಲೆವೆಲ್ ಅಂತ ಬರ್ತದೆ. Individual level ಇಂಡಿವಿಜುವಲ್ ವೈಯಕ್ತಿಕ ಹಂತದಲ್ಲಿ ನೈತಿಕತೆ, ವ್ಯಕ್ತಿಗತ ಹಂತದಲ್ಲಿ ಅಥವಾ ವೈಯಕ್ತಿಕ ಹಂತದಲ್ಲಿ ನೈತಿಕತೆ ಅಂತ ಹೇಳ್ತೀವಿ ನಾವು. ಏನ್ ಪರಿಣಾಮ ಬೀರ್ತದೆ ವೈಯಕ್ತಿಕ ಹಂತದಲ್ಲಿ ನೈತಿಕತೆಯನ್ನು ಅಳವಡಿಸಿಕೊಂಡ್ರೆ ಏನಾಗ್ತದೆ ಮತ್ತು ನೈತಿಕತೆಯನ್ನು ಅಳವಡಿಸಿಕೊಂಡಿಲ್ಲ ಅಂದ್ರೆ ಏನಾಗ್ತದೆ? ಸೊ ಫಸ್ಟ್ ಪಾಸಿಟಿವ್ ನಾವು ಡಿಸ್ಕಷನ್ ಮಾಡೋಣ ಇಂಡಿವಿಜುವಲ್ ಲೆವೆಲ್ ನಲ್ಲಿ positive. Can you tell me please, ನಾವು ಒಬ್ಬ ವ್ಯಕ್ತಿ ನೈತಿಕತೆಯನ್ನು ಅಳವಡಿಸಿಕೊಂಡ್ರೆ ಏನ್ ಪರಿಣಾಮಗಳಾಗ್ತದೆ? What will be the result if he doesn't practice ethics? What kind of consequences is going to witness? ಅಳವಡಿಸ್ಕೊಂಡ್ರೆ ಏನಾಗ್ತದೆ, ಅಳವಡಿಸ್ಕೊಳ್ಳಿಲ್ಲ ಅಂದ್ರೆ ಏನಾಗ್ತದೆ? ಈಗ ಒಬ್ಬ ವ್ಯಕ್ತಿ ನೈತಿಕತೆಯನ್ನು ಅಳವಡಿಸ್ಕೊಳ್ಳಿಲ್ಲ ಅಂದ್ರೆ ಏನಾಗ್ತದೆ ಹೇಳ್ರಿ ನೋಡೋಣ. ಹೋಗ್ಲಿ, ಫ್ಯಾಮಿಲಿಯಲ್ಲಿ ನೈತಿಕತೆ ಇದ್ರೆ ಏನಾಗ್ತದೆ, ಫ್ಯಾಮಿಲಿಯಲ್ಲಿ ನೈತಿಕತೆ ಇಲ್ಲ ಅಂದ್ರೆ ಏನಾಗ್ತದೆ? ಜಗಳಗಳಾಗ್ತವೆ. ವೆರಿ ಗುಡ್, ಸೂಪರ್. ಮತ್ತೆ ಹಾ ಡಿವೋರ್ಸ್ ಆಗ್ತವೆ. Very good. ಮತ್ತೆ ಡಿವೋರ್ಸ್ ಹಾಕಿಂತ ಮುಂಚೆ ಇನ್ನೊಂದು ಆಗ್ತದೆ, ಏನು? ಇನ್ಫಿಡಿಲಿಟಿ, ಹ್ಮ್ ಅಕ್ರಮ ಸಂಬಂಧಗಳು ಬರ್ತವೆ. ಅದಾದ್ಮೇಲೆ ಇದಾಗ್ತದ, ಸುಮ್ ಸುಮ್ನೆ ಆಗಲ್ಲ ಅದು, ಹೌದಲ್ಲ? ಆ ಅಕ್ರಮ ಸಂಬಂಧಗಳು ಆಗ್ಬೇಕಾದ್ರೆ ಕಾರಣ ಏನಂದ್ರೆ ಕುಟುಂಬದಲ್ಲಿ ನೈತಿಕತೆ ಇಲ್ಲ. ಆ ಕುಟುಂಬದಲ್ಲಿ ನೈತಿಕತೆ ಇಲ್ದದಕ್ಕೆ ಅದು ಬಂತು, ಅದು ಬಂದದಕ್ಕೆ ಇದಾಯ್ತು. ನೋಡಿ, there is a link between everything. ಯಾ ಎಲ್ಲದಕ್ಕೂ ಲಿಂಕ್ ಇದೆ ಅಲ್ಲಿ. ಸೊ ಆಮೇಲೆ ಅಲ್ಲಿ ಮಕ್ಕಳ ಬೆಳವಣಿಗೆ ಹೆಂಗಾಗ್ತದೆ? ಪಾಲನೆ ಪೋಷಣೆ ಕರೆಕ್ಟ್ ಆಗಿ ಆಗ್ತದ? ಆಗಲ್ಲ. ಅದು ಆಟೋಮೆಟಿಕಲಿ ಮಕ್ಕಳ ಮೇಲೆ ಪರಿಣಾಮ ಬೀರ್ತದೆ. Upbringing upbringing of children, okay, it is going to impact on the upbringing of children. The children will suffer. Yeah, they will suffer because of due to lack of ethics in that family. They can't uh, contribute a good children to society because the children will come. ಯಾರು ವಿದ್ಯಾರ್ಥಿಗಳು ತುಂಬಾ ಮಾನಸಿಕವಾಗಿ ಕುಗ್ಗಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ಅವ್ರು ಕೊಡ್ತಾರೆ. ಹ್ಮ್ ಇದನ್ನ ನಾವು ನೋಡ್ತೀವಿ ಕುಟುಂಬದಲ್ಲಿ. ಅದೇ ಕುಟುಂಬದಲ್ಲಿ ನೈತಿಕತೆ ಇದ್ರೆ ಏನಾಗ್ತದೆ? ಸಾಮರಸ್ಯ ಇರ್ತದೆ. ವೆರಿ ಗುಡ್, ಹೌದಾ? Harmony, we can see that. Mutual adjustment, mutual understanding, mutual love and care, ಪರಸ್ಪರ ಪ್ರೀತಿ, ಪರಸ್ಪರ ಕಾಳಜಿ, ಅರ್ಥೈಸಿಕೊಳ್ಳುವಿಕೆ, ಹೊಂದಾಣಿಕೆ. ಎಷ್ಟು ಪಾಸಿಟಿವ್ ಎಷ್ಟು ಬರಿಬೋದು ನೋಡ್ರಿ, ಎಷ್ಟು ಬರಿಬೋದು, ಹೌದಿಲ್ಲ? ಇದೆಲ್ಲ ಬರ್ತದೆ. ಒಂದು ಆದರ್ಶ ಕುಟುಂಬ, ಆದರ್ಶ ಮಕ್ಕಳು, ಆದರ್ಶ ದಂಪತಿಗಳು. ಹೌದಾ? ಹಾ, ಆದರ್ಶ ದಂಪತಿಗಳು. ಇವತ್ತು ಆ ಶಬ್ದನೇ ದೂರ ಆಗ್ಬಿಡುತ್ತೆ. ಆದರ್ಶ ದಂಪತಿ ಅಂತ ಯಾರನ್ನ ಕರಿಬೇಕಂತ ಅರ್ಥ ಆಗ್ತಾ ಇಲ್ಲ. ಹಾ, ಸೊ ಆದರ್ಶ ದಂಪತಿಗಳು ಹಿಂಗೆಲ್ಲ ನಾವು ನೋಡ್ಬೋದು. ಓಕೆ, ಡನ್. ಇದೆಲ್ಲ ಪಾಸಿಟಿವ್ ಇದು. ಅದೇ ತರ ಇಂಡಿವಿಜುವಲ್ ಒಬ್ಬ ವ್ಯಕ್ತಿ ನೈತಿಕತೆಯನ್ನು ಅಳವಡಿಸ್ಕೊಂಡ್ರೆ ಏನಾಗ್ತದೆ, ಒಬ್ಬ ವ್ಯಕ್ತಿ ನೈತಿಕತೆಯನ್ನು ಅಳವಡಿಸ್ಕೊಂಡ್ರೆ ಏನ್ ಪರಿಣಾಮ ಬೀರ್ತದೆ ಅನ್ನುವಂಥದ್ದು ಪ್ರಶ್ನೆ. ಓಕೆ, ಏನ್ ಪರಿಣಾಮ ಬೀರ್ತದೆ?
Okay, see listen. ಒಬ್ಬ ವ್ಯಕ್ತಿ ನೈತಿಕತೆಯನ್ನು ಅಳವಡಿಸಿಕೊಂಡಿಲ್ಲ ಅಂತಂದ್ರೆ ಏನಾಗ್ತದೆ? ಈಗ ನೋಡಿ, ಇದು ಇದು ಪ್ರಶ್ನೆ ಬಂದಿದೆ ಆಲ್ರೆಡಿ ಕೇಳಿದಾನೆ ಇದನ್ನ. ಏನದ? Influences of ethics or consequences of ethics on individual level ಅಂತ ಕೇಳ್ತಾನೆ. ವೈಯಕ್ತಿಕ ಹಂತದಲ್ಲಿ ನೈತಿಕತೆ ಪರಿಣಾಮಗಳೇನು? ನೈತಿಕತೆ ಇಲ್ಲ ಅಂತಂದ್ರೆ ಅವನು ಏನಾಗ್ಬೋದು? ಅವನು ದರೋಡೆಕೋರ ಆಗ್ಬೋದು, ಕಳ್ಳ ಆಗ್ಬೋದು, ದೇಶದ್ರೋಹಿ ಆಗ್ಬೋದು, ಸಮಾಜ ಘಾತುಕ ಆಗ್ಬೋದು, ಏನಾದ್ರೂ ಆಗ್ಬೋದು. ಆದ್ರೆ ಒಂದು ವೇಳೆ ನೈತಿಕತೆಯನ್ನು ಅಳವಡಿಸಿಕೊಂಡ್ರೆ ಏನಾಗ್ತದೆ ಅಂತಂದ್ರೆ, ಇನ್ ನೆನಪಿರ್ಲಿ ನಿಮ್ಗೆ, ಎಲ್ಲ ಇಂಡಿವಿಜುವಲ್ ಲೆವೆಲ್ ಇದು. ಈಗ Gandhi is being recognised by the society not because of only his contributions. Gandhi is being recognised because of his individual level ethics. Gandhi is respected in the society because of his individual level ethics. He had ethics in his life, because of that only he is being recognized and respected in the society today. Gandhi ಏನೋ ದೇಶಕ್ಕೆ ಕಾಂಟ್ರಿಬ್ಯೂಟ್ ಮಾಡಿದಾನ ಅಂತೇಳಿ ಮಾತ್ರ ಗೌರವ ಸಿಕ್ಕಿಲ್ಲ. ಗಾಂಧಿ ವ್ಯಕ್ತಿಗತವಾಗಿನೂ ಹಂಗೆ ಇದ್ದ, ಅದಕ್ಕೆ ಗಾಂಧಿಗೆ ರೆಸ್ಪೆಕ್ಟ್. ಅಂಬೇಡ್ಕರ್ ಬರೇ ಪುಸ್ತಕದಲ್ಲಿ ಒಂದೇ ಸೋಷಿಯಲ್ ಜಸ್ಟಿಸ್ ಅಂತ ಬರ್ದಿಲ್ಲ. ಅಂಬೇಡ್ಕರ್ ಬದುಕಿದ್ದು ಹಂಗ್ ಬದುಕಿದ್ದ, ಇಂಡಿವಿಜುವಲ್ ಲೆವೆಲ್ ಎಥಿಕ್ಸ್ ಇದ್ವು, ಅದಕ್ಕೆ ಆತನಿಗೆ ರೆಸ್ಪೆಕ್ಟ್. ಆ ಅಬ್ದುಲ್ ಕಲಾಂ ನೋಡಿ, ಅವ್ರು ಇಂಡಿವಿಜುವಲ್ ಲೆವೆಲ್ ಎಥಿಕ್ಸ್ ಇಟ್ಕೊಂಡಿದ್ರು ಅಂತೇಳಿ ಅವರಿಗೆ ಇವತ್ತು ರೆಸ್ಪೆಕ್ಟ್ ಇದೆ ಸೊಸೈಟಿಯಲ್ಲಿ. ಸೊ ಇಂಡಿವಿಜುವಲ್ ಲೆವೆಲ್ ಅಂತಂದಾಗ ನಾವ್ ಏನ್ ಮಾಡ್ಬೋದು ಅಂತಂದ್ರೆ, ಒಬ್ಬ ವ್ಯಕ್ತಿ ಇಂಡಿವಿಜುವಲ್ ಲೆವೆಲ್ ಎಥಿಕ್ಸ್ ಅನ್ನ ಇಟ್ಕೊಂಡಂದ್ರೆ he can become role model to others, he can become ideal to others. ಇನ್ನೊಬ್ಬರಿಗೆ ಆತ ಆದರ್ಶ ಆಗ್ತಾನೆ. ನೋಡಿ, ಇಂಡಿವಿಜುವಲ್ ಲೆವೆಲ್ ಎಥಿಕ್ಸ್ ಇಟ್ಕೊಂಡ್ರೆ ಏನ್ ಪರಿಣಾಮ ಆಗ್ತದೆ ಸಮಾಜದಲ್ಲಿ ಅಂತಂದ್ರೆ, he can create revolution in the society. ಜಗತ್ತಿನಲ್ಲಿ ಎಲ್ಲರೂ ಒಬ್ಬೊಬ್ಬರೇ ಬಂದಿರೋದು ನೋಡ್ರಿ ನೀವು, ಒಬ್ರೇ. ನಾವೆಲ್ಲ ಒಬ್ಬನ ಎಥಿಕ್ಸ್ ಇಟ್ಕೊಂಡ್ರೆ ಏನಾಗ್ತದೆ ಅಂತ ಯೋಚನೆ ಮಾಡ್ತೀವಿ. ಆ ನಾವು ನೋಡ್ತೀವಿ ರಾಮಾಯಣದಲ್ಲಿ ರಾಮ ಬಂದ ಒಬ್ಬನೇ, ಹೌದಾ? He created history. Krishna ಬಂದ ಒಬ್ಬನೇ, ಜೀಸಸ್ ಬಂದ ಒಬ್ಬನೇ, ಪೈಗಂಬರ್ ಒಬ್ಬನೇ. ನೋಡಿ, ಎಲ್ಲರೂ ಒಬ್ಬೊಬ್ರೆ. Everywhere we can see that ಒಬ್ಬನೇ ಬಂದಿದ್ದಾನ. ಬುದ್ಧ ಒಬ್ಬನೇ, ಮಹಾವೀರ ಒಬ್ಬನೇ, ಗಾಂಧಿ ಒಬ್ಬನೇ, ಹೌದಾ? ಇಲ್ಲಿ ಒಬ್ಬ ಏನ್ ಮಾಡ್ಬೋದು ಅಂತಂದ್ರೆ, ಅವರು ಇಡೀ ಒಂದು ಮನುಕುಲಕ್ಕೆ ಬೇಕಾದಷ್ಟು ಸಂದೇಶವನ್ನು ಕೊಟ್ಟು ಹೋದ್ರು. ಆ ಇಡೀ ಒಂದು ಯುಗ ಯುಗಗಳು ಕಳೆದ್ರು ಕೂಡ ಆ ವ್ಯಕ್ತಿ ಹೆಸರು ಬಳಸಕ್ಕಾಗಲ್ಲ ಅಂತ ಕಾಂಟ್ರಿಬ್ಯೂಷನ್ ಅವ್ರು ಕೊಟ್ಟೋದ್ರು. ಎಲ್ಲಿ ಎಷ್ಟನೇ ಶತಮಾನದಲ್ಲಿ ಬಂದಿದ್ರು, ಎಷ್ಟನೇ ಶತಮಾನದಲ್ಲಿ ನಾವಿದ್ವಿ. ಬಸವಣ್ಣ ಒಬ್ಬನೇ, he created revolution. ಅದು ಬಿಡ್ರಿ, ಈಗ ನಾವು ಮಾಡರ್ನ್ ಟೈಮ್ ನಲ್ಲಿ ತಗೋಣ. ಗ್ರೀನ್ ರೆವಲ್ಯೂಷನ್ ಯಾರು? ಗ್ರೀನ್ ರೆವಲ್ಯೂಷನ್ ಸ್ವಾಮಿ. ವೈಟ್ ರೆವಲ್ಯೂಷನ್ ಯಾರು? ನೋಡಿ, ಒಬ್ಬ ಒಬ್ಬ ಹಿಟ್ಲರ್ ಎರಡನೇ ಮಹಾಯುದ್ಧಕ್ಕೆ ಕಾರಣನಾದ, ಹ್ಮ್ ಲಕ್ಷಾಂತರ ಜನ ಸಾಯಲಿಕ್ಕೆ ಕಾರಣನಾದ ಒಬ್ಬ ಹಿಟ್ಲರ್. ಒಬ್ರು ಏನ್ ಮಾಡ್ಬೋದು ಅಂತಂದ್ರೆ, ಒಬ್ಬನು ಏನೆಲ್ಲ ಮಾಡ್ಬೋದು ಅಂತ example we can see that number of examples ಇದೆ. ಒಬ್ಬನು ಇಡೀ ಸಮಾಜ ಘಾತಕ ಆಗ್ಬೋದು. ಒಬ್ಬ ನೇತನ್ಯಾಹು ಏನ್ ಮಾಡ್ಬೋದು, ಹೌದಾ? ಒಬ್ಬ ಉಕ್ರೇನ್ ಅಧ್ಯಕ್ಷ ಏನ್ ಮಾಡ್ಬೋದು, ಒಬ್ಬ ಟ್ರಂಪ್ ಏನೆಲ್ಲ ಮಾಡ್ಬೋದು, ಹೌದಾ? ಒಬ್ಬ ಟ್ರಂಪ್ ಏನೆಲ್ಲ ಮಾಡ್ಬೋದು ಅಂತಂದ್ರೆ, ಒಬ್ಬನು ಏನ್ ಮಾಡ್ಬೋದು ಅನ್ನೋದಕ್ಕೆ ನಮ್ಗೆ ಎಕ್ಸಾಂಪಲ್ ನೋಡ್ತಾ ಇದೀವಿ ನಾವಿಲ್ಲಿ. He can create revolution, he can create wars, he can okay bring peace in the society, he can bring prosperity, okay prosperity in the society. ಒಬ್ಬನು ಏನಾದ್ರೂ ಮಾಡ್ಬೋದು ಇಂಡಿವಿಜುವಲ್ ಲೆವೆಲ್ ಎಥಿಕ್ಸ್. ಅದಕ್ಕೆ ಇಂಡಿವಿಜುವಲ್ ಲೆವೆಲ್ ನಲ್ಲಿ ಎಥಿಕ್ಸ್ ಬಂದ್ರೆ ಏನಾಗ್ತದೆ? ಫಸ್ಟ್ ಬಂದು he will get ultimate happiness in the life. Okay, he will gain or he will get, okay, he gets true happiness or ultimate happiness.
Ultimate happiness. ಆತನಿಗೆ ಅಲ್ಟಿಮೇಟ್ ಹ್ಯಾಪಿನೆಸ್ ಸಿಗ್ತದೆ ಒಂದು. ಎರಡನೇದು, he gets respect and dignity in the society. Respect and dignity. ಹೌದ್ರಿ, ಘನತೆ ಮತ್ತು ಗೌರವ ಸಿಗ್ತದೆ ಸಮಾಜದಲ್ಲಿ. ಘನತೆ ಮತ್ತು ಗೌರವ ಮತ್ತು ಇಲ್ಲಿ ಏನಿದು ನಿಜವಾದ ಆನಂದ ಅಥವಾ ನಿಜವಾದ ಸಂತೋಷ ಆತನಿಗೆ ಲಭಿಸ್ತದೆ ವೈಯಕ್ತಿಕವಾಗಿ ನೈತಿಕತೆಯನ್ನ ಅನುಸರಿಸಿದರೆ. ಮೂರನೇದು, he'll become role model to others. Role model ಅಂದ್ರೆ ಅರ್ಥೇನು? ಇನ್ನೊಬ್ಬರಿಗೆ ಮಾದರಿ ವ್ಯಕ್ತಿ ಆಗುತ್ತಾನೆ ಅಂತಾರಿಲ್ರಿ ಎಲ್ಲರೂ. ಯಾಕ್ರಿ ನಾವು ನಿನ್ನೆ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವ್ರದ್ದು ಜಯಂತಿಯನ್ನ ಆಚರಣೆ ಮಾಡಿದ್ವಿ? ಯಾಕೆ ಆಚರಣೆ ಮಾಡ್ತೀವಿ ಅಂತಂದ್ರೆ ಅವರ ವಿಚಾರಗಳು ನಮಗೂ ಬರ್ಲಿ, ಅವರಂತೆ ನಮ್ಮ ಮಕ್ಕಳು ಆಗ್ಲಿ, ನಾವು ಆಗ್ಲಿ, ಹೌದಲ್ಲ? ಅದಕ್ಕ ಬಯಸ್ತಾರೆ. ಈಗೆಲ್ಲ ಟ್ರೆಂಡ್ ಉಲ್ಟಾ ಪಲ್ಟಾ ಆಗಿದೆ. ಏನಾಗಿದೆ, ಅವ್ರ ಜಯಂತಿ ಆಚರಣೆ ಮಾಡ್ತೀವಿ ಅಂತವ್ರ ಮಕ್ಕಳು ನಿಮ್ಮ ಹೊಟ್ಟೆಗೆ ಹುಟ್ಲಿ, ಹೌದಲ್ಲ? ನಮ್ ಭಗತ್ ಸಿಂಗ್ ಹುಟ್ಬೇಕು, ನಮ್ಮ ಮನೆಗ್ ಬೇಡ, ಪಕ್ಕದ ಮನೆಗೆ ಹುಟ್ಲಿ, ಎದ್ರ ಮನೆಗೆ ಹುಟ್ಲಿ, ಹೌದಲ್ಲ? ನಮ್ಮ ಮಕ್ಕಳ ನಾವು we are not ready to, ಹೌದಾ, ಸ್ಯಾಕ್ರಿಫೈಸ್. ರೋಲ್ ಮಾಡೆಲ್ ಆಗ್ತಾರೆ. Then ideal life, they can lead ideal life ಅಂದ್ರೆ ಏನು, ಆದರ್ಶದ ಜೀವನವನ್ನ ಸಾಗಿಸ್ತಾರೆ ಅವರು. ಆದರ್ಶದ ಜೀವನವನ್ನು ಸಾಗಿಸ್ತಾರೆ, ideal life. And they'll get credibility and increases, enhances, okay, credibility and public trust. They'll get public trust. ಜನ ಅವ್ರನ್ನ ನಂಬ್ತಾರೆ, ಹೌದಾ? ಅವ್ರದ್ದು ಕ್ರೆಡಿಬಿಲಿಟಿ ಜಾಸ್ತಿ ಆಗುತ್ತೆ ಸಮಾಜದಲ್ಲಿ. ಕ್ರೆಡಿಬಿಲಿಟಿ, ವಿಶ್ವಾಸಾರ್ಹತೆಗೆ ಪಾತ್ರರಾಗುತ್ತಾರೆ, ವಿಶ್ವಾಸಾರ್ಹತೆಗೆ ಪಾತ್ರರಾಗುತ್ತಾರೆ. ಎಕ್ಸಾಂಪಲ್, ನಿಮಗೆ ಕೂಡಂಕುಲಂನಲ್ಲಿ ಓಕೆ ನ್ಯೂಕ್ಲಿಯರ್ ಪ್ಲಾಂಟ್ ಮಾಡ್ಬೇಕಾದ್ರೆ ಎಲ್ಲಾ ರೈತರು ಅಲ್ಲಿ ಎಜಿಟೇಷನ್ ಮಾಡ್ತಾ ಇದ್ರು. They were completely against of installing that uh, nuclear plant in the Kudankulam. All the politicians, C M, everybody went and uh, requested farmers, but farmers were not requested. ಅಲ್ಲಿಗೆ ಅಬ್ದುಲ್ ಕಲಾಂ ಅವ್ರನ್ನ ಕಳಿಸ್ತಾರೆ ಕೊನೆಗೆ. ಅಬ್ದುಲ್ ಕಲಾಂ ಅವರು ಹೋಗಿ ಹೇಳಿದ ನಂತರ ಫಾರ್ಮರ್ಸ್ ಒಪ್ಕೋತಾರೆ. It shows the credibility of that person. ಅದು ಅವರ ಕ್ರೆಡಿಬಿಲಿಟಿಯನ್ನು ತೋರಿಸ್ತದೆ, ಹೌದ್ರಿ? ಅವ್ರ ಕ್ರೆಡಿಬಿಲಿಟಿಯನ್ನು ತೋರಿಸ್ತದೆ ಅಂತಂದ್ರೆ ಅರ್ಥ ಏನು? ಈಗ ನಾವು ದೇಶದಲ್ಲಿ ಕ್ರೆಡಿಬಿಲಿಟಿ ಇರುವಂತ ವ್ಯಕ್ತಿಗಳು ಯಾರು ಅಂತ ನಾವು ಬ್ಯಾಟ್ರಿ ಹುಡುಕ್ಬೇಕಾಗಿದೆ ಇವತ್ತು. ಕ್ರೆಡಿಬಿಲಿಟಿ ಇರುವಂತ ವ್ಯಕ್ತಿಗಳೇ ಇಲ್ಲ, ಹೌದಲ್ರಿ? ಸೊ ಆ ಒಂದು ಇಂಡಿವಿಜುವಲ್ ಎಥಿಕ್ಸ್ ಅನ್ನ ಕಾಪಾಡ್ಕೊಂಡ್ ಬಂದಿದ್ನಂದ್ರೆ ಅವ್ರಿಗೆ ಆ ಒಂದು ಗೌರವ ಇರ್ತಿತ್ತು. ಅಬ್ದುಲ್ ಕಲಾಂ ನಾವು ಹೇಳಿದ್ವಿ, ಆತ ರಾಷ್ಟ್ರಪತಿ ಆಗಿದ್ದ ಅಂತ ಆತನಿಗೆ ಆ ಗೌರವ ಅಲ್ಲ, ಆ ವ್ಯಕ್ತಿ ಹಂಗಿದ್ದ. ಸರ್ ಎಂ ವಿಶ್ವೇಶ್ವರಯ್ಯ ಅಷ್ಟೆಲ್ಲ ಕಾಂಟ್ರಿಬ್ಯೂಷನ್ ಮಾಡಿದ್ದ, ಹಂಗಿದ್ದ ಅಲ್ಲ. ನೋಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹೆಸರನ್ನ ಇವತ್ತು ಯಾಕಪ್ಪ ಲಬಾಸನಕ್ಕಿಟ್ರು, ಹೌದಾ? ಅದ್ರ ಬದಲಾಗಿ ಡಿ ಕೆ ಶಿವಕುಮಾರ್ ಅಂದು, ಹೌದಾ? ಅಲ್ಲ, ಸುಮ್ನೆ ಎಕ್ಸಾಂಪಲ್. ಅದು ಯಾರೋ ಬೇರೆಯವ್ರದ್ದು ಯಾರ್ದೋ ಒಬ್ಬ ಪೊಲಿಟಿಷಿಯನ್ದು, ಆ ಕನಿಮೋಳಿದೋ ಯಾರ್ದೋ ಒಂದು ಇಡ್ಬೋದಾಗಿತ್ತಲ್ಲ. ಯಾಕೆ ಅವ್ರದ್ದು ಇಟ್ರು ಅಂತಂದ್ರೆ ಅವರು ವೈಯಕ್ತಿಕ ಜೀವನದಲ್ಲಿ ಹಂಗಿದ್ರು, ಹೌದಾ? ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ ಹಂಗಿದ್ರು. Because of that his name was, ಹೌದಾ, ಅವ್ರ ಹೆಸರನ್ನ ಅಲ್ಲಿ ಆ, ನಾಮಕರಣ ಮಾಡಿದ್ರು. ಹಾಗೆ ಇಲ್ಲಿ ವ್ಯಕ್ತಿಯಲ್ಲಿ ಆ ಕ್ರೆಡಿಬಿಲಿಟಿ, ನಾವು ಈಗಲೂ ನಾವು ಹಳ್ಳಿಗಳಲ್ಲಿ ಊರುಗಳಲ್ಲಿ ನೀವು ಬಂದಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಆ ಊರಲ್ಲಿ ಎಂತ ಪೊಲೀಸ್ ಅಧಿಕಾರಿ ಬಂದು ಹೇಳಿದ್ರು ಜನ ಕೇಳಲ್ಲ. ಆ ಊರಲ್ಲಿ ಒಬ್ಬ ಯಜಮಾನ ಇರ್ತಾನೆ, ಒಬ್ಬ ವ್ಯಕ್ತಿ ಇರ್ತಾನೆ, ಆ ವ್ಯಕ್ತಿಗೆ ಬಹಳ ಗೌರವ ಕೊಡ್ತಾರೆ. ಅವ್ರು ಬಂದು ಹೇಳ್ತಾರಂತಂದ್ರೆ ಜನ ಒಪ್ತಾರೆ. ಯಾಕೆ ಹೇಳ್ರಿ, ಆ ಮನುಷ್ಯ ಆ ಎಥಿಕ್ಸ್ ಇಟ್ಕೊಂಡು ಬದುಕ್ತಿರ್ತಾರೆ, ಅದಕ್ಕೆ ಅವ್ರ ಮಾತಿಗೆ ಗೌರವ, ಅದಕ್ಕೆ ಆ ಮಾತಿಗೆ ಗೌರವ. That is called as public trust and credibility. So they will get public trust and credibility. ಅವರಿಗೆ ವಿಶ್ವಾಸಾರ್ಹತೆ ಹೆಚ್ಚುತ್ತದೆ, ಅವ್ರ ಮಾತಿಗೆ ಬಹಳ ಮನ್ನಣೆ ಇರ್ತದೆ, ಅವ್ರ ಮಾತ್ ಅವ್ರ ಮಾತಿಗೆ ಬಹಳ ಮನ್ನಣೆ ಇರ್ತದ, ಅವ್ರ ಮಾತಿಗೆ ಬಹಳ ಗೌರವ ಕೊಡ್ತಾರೆ ಜನ. ಸೊ ಅದಕ್ಕೆ ನಾವು ಇದನ್ನ ಇಲ್ಲಿ ನೋಡ್ತೀವಿ, ಕ್ರೆಡಿಬಿಲಿಟಿ, ಪಬ್ಲಿಕ್ ಟ್ರಸ್ಟ್ ಅಂತ ಹೇಳಿ ಹೇಳ್ತೀವಿ. ಓಕೆ, ನೆಕ್ಸ್ಟ್ ಅದಲ್ಲದೆ ಅದಲ್ಲದೆ ಅವ್ರಿಗೆ ಮತ್ತೆ ಏನು ನಮಗೆ ಸಿಗ್ತದೆ ಅಂತಂದ್ರೆ, ಆ, ನೋಡಿ, ಲೆಸ್ ಟೆನ್ಷನ್, ಹೌದಾ, more peace, less tension, less stress, ಕಡಿಮೆ ಒತ್ತಡ. ಯಾಕಂದ್ರೆ ತಪ್ಪು ಮಾಡಿದವನಿಗೆ ಜಾಸ್ತಿ ಇರುತ್ತೆ ಒತ್ತಡ, ತಪ್ಪು ಮಾಡ್ಲಾರ್ದವನಿಗೆ ಒತ್ತಡ ಯಾಕಿರುತ್ತೆ? Less stress and tension, tension, more peace and more peace. ಹೌದಾ? ಹೆಚ್ಚು ಶಾಂತಿ, ಕಡಿಮೆ ಒತ್ತಡ. ಹೆಚ್ಚು ಶಾಂತಿಯಿಂದ ಇರ್ತಾರೆ ಮತ್ತು ಕಡಿಮೆ ಒತ್ತಡದಿಂದ ಇರ್ತಾರೆ ಅವರು. Okay, and it motivates to reach higher goals. ಜೀವನದಲ್ಲಿ ಉನ್ನತ ಗುರಿಗಳನ್ನು ಹೊಂದಲಿಕ್ಕೆ ಆ ಒಂದು ಇಂಡಿವಿಜುವಲ್ ಎಥಿಕ್ಸ್, ಹೌದಾ, it motivates it motivates ಜೀವನದಲ್ಲಿ ಉನ್ನತ ಗುರಿಗಳನ್ನು ಸಾಧಿಸಲು ಪ್ರೇರಣೆ ನೀಡುತ್ತದೆ. It motivates to reach higher goals. ಜಗತ್ತಿನಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡಿದವರೆಲ್ಲ individual level ethical individual level ethics ಅನ್ನ ಇಟ್ಕೊಂಡಂತವ್ರೆ. Higher goals, higher goals. It motivates to reach higher goals in the life. It motivates to reach higher goals. ಈಗ ಕೊನೆಯದಾಗಿ I will tell one small story. ನಿಮಗೆ ಸ್ಟೋರಿ ಹೇಳಿ ನಾನು ಎಂಡ್ ಮಾಡ್ತೇನೆ. ಏನೆಲ್ಲ ನೀವು ಮರ್ತರು ಕೂಡ ಈ ಸ್ಟೋರಿ ಮರೆಯಲ್ಲ ಅಂತ ನಂಬಿಕೆ ಮೇಲೆ ಆ ಸ್ಟೋರಿ ಹೇಳ್ತೀನಿ. Okay, please, what is the story? ನೋಡಿ, ಸ್ಟೋರಿ ಏನಪ್ಪಾ ಅಂತಂದ್ರೆ, there was a king in a kingdom. ಒಂದು ಎಂಪೈರ್ ಇತ್ತು, ಎಂಪೈರ್ ಅಲ್ಲಿ ಕಿಂಗ್ ಇದ್ದ. ವೆರಿ ಮೀನಿಂಗ್ಫುಲ್ ಸ್ಟೋರಿ ಇದು. ಆ, ಆ ಕಿಂಗ್ ಏನಿದ್ನಲ್ಲ, he built a water tank for the people. Water tank ಅನ್ನ ಕಟ್ಸಿದ್ದ. ಅಂಡ್ ವಾಟರ್ ಟ್ಯಾಂಕ್ ಅನ್ನ ಕಟ್ಸಿದ್ದ, ಅನೇಕ ಕೆರೆಗಳನ್ನ ಅದನ್ನ ಇದನ್ನೆಲ್ಲ ಮಾಡಿದ್ದ. ಒಂದು ವಾಟರ್ ಟ್ಯಾಂಕ್ ಕೂಡ ಕಟ್ಸಿದ್ದ. He distributed two cows to every family holder. ಎಲ್ಲ ಮನೆಗಳಿಗೆ ಎರಡೆರಡು ಆಕಳುಗಳನ್ನ ಕೊಟ್ಟಿದ್ದ. ಒನ್ ಇಯರ್ ಆದ ನಂತರ ಆ cows started giving milk. They delivered, ಹೌದಾ, ಬೇಬೀಸ್, ಎಲ್ಲ ಮಗುನ ಹೆರಿಗೆ ಆಯ್ತು, ಅವೆಲ್ಲ ಹಾಲು ಕೊಡ್ತಾ ಇದ್ವು. ಆ ಊರಲ್ಲಿ ಒಂದು ಆ, ಸ್- ಆ, ಒಂದು ಡಿಕ್ಲರೇಷನ್ ಮಾಡ್ದ. ಏನಂತ, ಇವತ್ತಿನ ದಿನ ಎಲ್ಲಾ ಮನೆಯಿಂದನೂ ಕೂಡ ಫ್ಯಾಮಿಲಿ ಮೆಂಬರ್ಸ್ ಒಂದೊಂದು ಲೀಟರ್ ಮಿಲ್ಕ್ ತಗೊಂಡ್ ಬಂದು ಆ ವಾಟರ್ ಟ್ಯಾಂಕ್ ಅಲ್ಲಿ ಹಾಕ್ಬೇಕು ಅಂತೇಳಿ ಹೇಳ್ದ. Before they come they made it as empty. ಆ ವಾಟರ್ ಟ್ಯಾಂಕ್ ನ ಎಂಟಿ ಮಾಡಿ water tank is waiting for the milk. ಹೌದಾ? ಎಲ್ಲಾ ಮನೆಯಿಂದನೂ ಒಂದೊಂದು ಲೀಟರ್ ಆಕಳುಗಳು ಹಾಲು ಕೊಡ್ತಾ ಇದೆ. ಊರಲ್ಲಿ ಐದ್ ಸಾವಿರಕ್ಕೆ ಹೆಚ್ಚು ಜನ ಇದ್ದೀರಿ, ಎಲ್ಲರಿಗೂ ನಾನು ಐದ್ ಸಾವಿರ ಲೀಟರ್ ಐದ್ ಸಾವಿರಕ್ಕೂ ಹೆಚ್ಚು ಆಕಳುಗಳನ್ನ ಕೊಟ್ಟಿದ್ದೀನಿ, ಒಂದೊಂದು ಲೀಟರ್ ಹಾಲು ತಗೊಂಬಂದು ಇದರಲ್ಲಿ ಹಾಕ್ಬೇಕಂತಂದಾಗ ಜನ ಹೆಂಗ ಆಲೋಚನೆ ಮಾಡಿದ್ರು ನೋಡ್ರಿ. ಐದ್ ಸಾವಿರ ಜನ ಅಲ್ಲ ಊರಾಗ ಆಲೋಚನೆ ಮಾಡಿದ್ರು. ಸಲೀಮ್ ಅಂದ ನಾಲ್ಕ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ ಹೋಗಿ ಅದ್ರಾಗ ಹಾಲು ಹಾಕ್ತಾರ, ನಾನೊಬ್ನು ಪಾನಿ ದಾಲೆ ತೋ ಕ್ಯಾ ಕುಚ್ ಬಿ ಫರಕ್ ನೈ ಪಡ್ತಾ ಅಂದ. वो लोग है ना, बहुत लोग है, वो लोग दूध डालते उसमें, हमें अकेले जाने तो अकेले वो पानी डाले तो और राजा को बादशाह को कैसा ಅವನಿಗೆ ಗೊತ್ತಾಗಲ್ಲ ಅವನಿಗೆ ಅಂತೇಳಿ ಅವನ್ ಏನ್ ಮಾಡ್ದ, ಸ್ಟಾರ್ಟಿಂಗ್ ಓಪನಿಂಗ್ ಬೋಣಿಗೆನೆ ಅವ್ನು ಹೋಗಿ ತಗೊಂಡೋಗಿ ನೀರು ಹಾಕಿ ಬಂದ. ಉಳ್ದವ್ರು ಏನ್ ಮಾಡಿದ್ರು, ಉಳ್ದವ್ರು ಹಂಗೆ ಮಾಡಿದ್ರು. ಆಯ್ತು, ಮೊಯಿನುದ್ದೀನ್ ಹಾಲು ಹಾಕಿರ್ತಾನ, ಹೌದಾ, ಭಾಷೆ ಹಾಲು ಹಾಕಿರ್ತಾನ, ಗಿರಿಧರ್ ಸರ್ ಹಾಲು ಹಾಕಿರ್ತಾರ, ಎಲ್ಲಾರು ಹಾಕಿಬಿಟ್ರ ಹಾಲು. ನಾನೊಬ್ನು ಒಂದ್ ಲೀಟರ್ ನೀರ್ ಹಾಕಿದ್ರೆ ಹೆಂಗ್ ಗೊತ್ತಾಗ್ತದ, ಗೊತ್ತಾಗಲ್ಲ. ಎಲ್ಲಾರು ಹಾಕಿ ಬಂದ್ರು. ನಸ್ರೀನ್ ಲಾಸ್ಟ್ ಹೋದ್ರು, ಆಲ್ರೆಡಿ ನಾಲ್ಕ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನ ಇದ್ರಾಗ ಹಾಲು ಹಾಕ್ಯಾರ, ನಾನೊಬ್ಬಳು ಒಂದ್ ಲೀಟರ್ ನೀರ್ ಹಾಕಿದ್ರೆ ಏನ್ ಗೊತ್ತಾಗ್ತದ ರಾಜಗ ಅಂತೇಳಿ ಹಾಕಿ ಕೂಡ ನೀರ್ ಹಾಕಿ ಬಂದ್ಲು. ಮುಂಜಾನೆ ಏನ್ ವಾಟರ್ ಟ್ಯಾಂಕ್ ಇರ್ಬೇಕಾ, ಮಿಲ್ಕ್ ಟ್ಯಾಂಕ್ ಇರ್ಬೇಕಾ? ಅಲ್ಲಿ ಮಿಲ್ಕ್ ಟ್ಯಾಂಕ್ ಇರ್ಬೇಕು. ಏನ್ ಟ್ಯಾಂಕ್ ಐತೆ? This is individual level ethics. ಇದನ್ನ ಅಪ್ಲೈ ಮಾಡಿ ಒಂದು ಎಕ್ಸಾಂಪಲ್ ಹೇಳ್ರಿ ನೋಡಮ್. ಹಾ, ವೋಟಿಂಗ್. ಹಾ, ವೋಟಿಂಗ್ ಮಾಡೋದನ್ನ ಹಂಗೆ ಹೆಂಗ ಹೆಂಗ ಹೇಳ್ರಿ ನೋಡಮ್. ಹಾ, ನಾನೊಬ್ಬನೇ ಹಾಕಿದ್ರೆ ಹೆಂಗ್ ಗೆದ್ದು ಬಿಡ್ತಾನೆ ಮೊಯಿನುದ್ದೀನ್, ಹೌದಾ? ನಾನೊಬ್ಬನ ಅದಕ್ಕೆ ಅವತ್ತು ವೋಟಿಂಗ್ ದಿನ ಏನ್ ಮಾಡೋದು, ದಾಂಡೇಲಿಗೆ ಹೋಗೋದು, ಗಂಡ ಹೆಂಡತಿ ಗೋವಾಕ್ ಹೋಗ್ಬಿಡೋದು ಅವತ್ತು ಊಟ ಹಾಕ್ಲಾರ್ದಂಗ, ಹೌದಾ? ಅರೆ ಲಿಸನ್, ಏನಾಗಿದೆ ಇಲ್ಲಿ, ನಾನೊಬ್ರು ವೋಟ್ ಹಾಕಿದ್ರೆ ಏನು ಗೆದ್ದು ಬಿಡ್ತಾನೆ ಅಂತಲ್ಲ. So every vote is important, ಯಾರು every single vote is important, ಹೌದಾ? ಪ್ರತಿಯೊಂದು ವೋಟ್ ಕೂಡ ಇಂಪಾರ್ಟೆಂಟ್ ಆಗ್ತದೆ. ಸೊ ಏನಾಯ್ತು ಇಲ್ಲಿ, ರಾಜ ಏನ್ ಮಾಡಿದ್ದ, ಅವನ ಆದೇಶ ಆ ಒಂದು ವೋಟು ಇಂಪಾರ್ಟೆಂಟ್. ಅದೇ ತರ ಎಲ್ಲರೂ ಆಲೋಚನೆ ಮಾಡಿದ್ರೆ, ಅದೇ ತರ ಎಲ್ಲರೂ ಆಲೋಚನೆ ಮಾಡಿದ್ರೆ ನೋಡ್ಬಿಡಿ. Next any example, corruption. ಹಾ, ಕರಪ್ಷನ್ ನೋಡಿ, ಯಾರ ಕರಪ್ಷನ್ ಅಂತಂದ್ರೆ ಹೆಂಗೆ ಗೊತ್ತಾ? ಈಗ ನಾನೊಬ್ಬನು ಲಂಚ ತಗೊಳ್ಳೋದು ನಿಲ್ಸ್ಬಿಟ್ರೆ ಏನ್ ಭಾರತ ಹಂಗೆ ಕರಪ್ಷನ್ ಫ್ರೀ ಆಗಿಬಿಡುತ್ತೇನೆ? ನಾನೊಬ್ಬನು ಟ್ಯಾಕ್ಸ್ ಕಟ್ಬಿಟ್ರೆ ಇಂಡಿಯಾ ಜಿ ಡಿ ಪಿ ಹಂಗೆ ಹಿಂಗೆ ಗ್ರೋತ್ ಆಗಿಬಿಡುತ್ತೆ ನಿಂಗೆ. ಹಾ, ನಾನೊಬ್ಬನ ಲಂಚ ತಗೊಳ್ಳೋದು ನಿಲ್ಸ್ಬಿಟ್ರೆ can India become corruption free? Who said? ಎಲ್ಲರೂ ಹಿಂಗೆ ಆಲೋಚನೆ ಮಾಡ್ತಾರ, ನಾನೊಬ್ಬನ್ ತಗೊಳ್ಳೋದು ನಿಲ್ಸ್ಬಿಟ್ರೆ ಆಗ್ಬಿಡುತ್ತೆ, ನಾನೊಬ್ಬನ್ ರೂಲ್ಸ್ ಫಾಲೋ ಮಾಡ್ಬಿಟ್ರೆ ಹಂಗೆ ಇಂಡಿಯಾ ಸ್ವಿಟ್ಜರ್ಲ್ಯಾಂಡ್ ಆಗಿಬಿಡುತ್ತೆ ಬೆಳ್ಕರದಾಗ.
People think like that. ಅಲ್ಲ, ಈ ಕಥೆಯಲ್ಲಿ ಬರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಎಲ್ಲರೂ ಹಿಂಗೆ ಆಲೋಚನೆ ಮಾಡಿದ್ರೆ ಹಾಗಾದ್ರೆ ಅದಕ್ಕ ಪರಿಹಾರ ನೋಡಿ, who will bell the cat ಅಂತ ಹೇಳ್ತಾರೆ. ಬೆಕ್ಕಿನ ಕೊರಳಿಗೆ ಗಂಟೆ ಕಟ್ಟೋರು ಯಾರು? ಹಾಗಾದ್ರೆ ಪರಿಹಾರ ಕಂಡುಹಿಡಿಯೋರು ಯಾರು? ಈಗ ಎಲ್ಲರೂ ನೀರು ಹಾಕಿದ್ನಂದ್ರೆ ಹಾಲು ಹಾಕೋರು ಯಾರಲ್ಲಿ ಕಥೆಯಲ್ಲಿ? ಅದಕ್ಕೆ ನಾವು ಎಥಿಕ್ಸ್ ನನಗಿರ್ಬೇಕು. ಯಾವನು ಉಳ್ದವನು ಹಾಲು ಹಾಕ್ತಾನೋ ಮೊಸರು ಹಾಕ್ತಾನೋ ಅದು ಅವನಿಗೆ ಬಿಟ್ಟಿದ್ದು. ನನಗೆ ಹಾಲು ಹಾಕಂತೇಳಿ ರಾಜ, ನಾನು ಹಾಲು ಹಾಕ್ಬೇಕು. This is ethics. Individual ethics ಅಂದ್ರೆ ಏನು? I should contribute something. Whether some people, whether they are going to vote or they are not going to vote, I don't worry. I don't bother. I vote. Whether other people are going to pay taxes, they are not going to pay taxes, I don't want it actually. I want to pay. I'm, I, I'll pay. Okay. This is my, this is my principle and this is my ethics. This is individual level ethics. ಈ ದೇಶದಲ್ಲಿ ಇಂಡಿವಿಜುವಲ್ ಎಥಿಕ್ಸ್ ಬಂದ್ಬಿಟ್ರೆ ನೂರಕ್ಕೆ ತೊಂಬತ್ತೊಂಬತ್ತು ಸಮಸ್ಯೆಗಳು ಸಾಲ್ವ್ ಆಗಿಬಿಡ್ತಾವ. ಸರ್ಕಾರನೇ ಬೇಕಾಗಲ್ಲ. ಸರ್ಕಾರ ಇಲ್ಲ ಸಹ ನೋಡಿ, ಎದಕ್ ಬೇಕು ಸರ್ಕಾರ? ಕಾನೂನುಗಳು ಯಾಕೆ ಬೇಕಂದ್ರೆ ಇದಕ್ಕೆ ಬೇಕು. ಕಂಡ್ ಕಂಡಲ್ಲಿ ಕಸ ಹಾಕೋದು, ಏ ನಾನೊಬ್ಬನೇ ಹಾಕ್ತೇನೆ ಏನ್ ಕಸ, ಏನ್ ಯಾರು ಹಾಕಲ್ಲ ಅಂದ್ರೆ ಇಂಡಿವಿಜುವಲ್ ಲೆವೆಲ್ ಎಥಿಕ್ಸ್ ಅನ್ನುವಂಥದ್ದು how it works ಅಂತ, how it works. ಪ್ರತಿಯೊಬ್ರು ಬೇಕಿದ್ರಲ್ಲಿ ಪ್ರತಿಯೊಬ್ಬರದ್ದು ಕಾಂಟ್ರಿಬ್ಯೂಷನ್ ಇದೆ. ನಾನೊಬ್ಬ ಹಿಂಗ್ ಮಾಡಿದ್ರೆ ಹೆಂಗೆ, ನಾನೊಬ್ಬನು ಹಿಂಗ್ ಪ್ಲಾಸ್ಟಿಕ್ ಬಿಸಾಕ್ತಾ ಇದ್ದೀನಿ, ನಾನೊಬ್ಬನು ವಾಟರ್ ವೇಸ್ಟ್ ಮಾಡ್ತಿದ್ದೀನಿ, ನಾನೊಬ್ಬ ವೇಸ್ಟ್ ಮಾಡೋದ್ ನಿಲ್ಲಿಸ್ಬಿಟ್ರೆ ಏನೋ ಹಂಗೆ ಬೆಂಗಳೂರು ತುಂಬಾ ಕಾವೇರಿ ಹರಿದು ಬಿಡ್ತಾಳ. ನಿಂತರನೇ ಎಲ್ಲರೂ ಯೋಚನೆ ಮಾಡ್ಬೇಕು. Everybody has, everybody must, okay, they think like that. Ethics is a, everybody should mind on it. It is a cup of coffee of everybody, not only cup of coffee of you. ನಿಂದೊಂದೇ ಅಲ್ಲಿದು ಎಲ್ಲರದು ಜವಾಬ್ದಾರಿ ಇದೆ. ಅದಕ್ಕೆ ಇಂಡಿವಿಜುವಲ್ ಲೆವೆಲ್ ಎಥಿಕ್ಸ್ ಬೇಕು. ಈ ಕತೆ ನೋಡಿ, ಈಗ ಈ ದೇಶದಲ್ಲಿ ಏನಾಗಿದೆ, ಇಂಡಿವಿಜುವಲ್ ಲೆವೆಲ್ ಇಲ್ಲ, ಹೌದಾ? ಆದ್ರೆ ಅಕ್ರಮ ಸಂಬಂಧಗಳನ್ನ ಇಟ್ಕೊಂಡ್ರು ಏನ್ ನಾನೊಬ್ಬನೇ ಇಟ್ಕೊಂಡಿನಿ, ಏನ್ ಅಕ್ರಮ ಸಂಬಂಧ ಏನ್ ಯಾರು ಇಟ್ಕೊಂಡಿಲ್ಲ ಅಲ್ಲೇ? ಆ ಏ ನಾನೊಬ್ಬನೇ ಇದು ಎಕ್ಸಾಮ್ನಾಗ ಅಕ್ರಮ ಮಾಡಿ ನೀನ್ ಯಾರು ಮಾಡಿಲ್ಲ, ನಾನೊಬ್ಬನೇ ಲಂಚ ತಗೊಂತೀನಿ ಯಾರು ತಗೊಂಡಿಲ್ಲ, ನಾನೊಬ್ಬನೇ ದೇಶದ್ರೋಹಿ ಚಟುವಟಿಕೆ ಮಾಡ್ತೀನಿ ಯಾರು ಮಾಡಿಲ್ಲ, ಏನ್ ಮಾಡ್ತೀರಿ ನಾವು? ಏನ್ this is individual level. ಎಲ್ಲರೂ ಹಿಂಗೆ ಯೋಚನೆ ಮಾಡಿದ್ರೆ then who will do the best things ಅಂತ, who will do, who will create a positive impact on the nation, who will create positive impact on the nation? Nobody will. ಅದು ಒಬ್ಬನು ಏನ್ ಮಾಡ್ಬೋದು ನಾವು ನೋಡಿದ್ವಿ, ಒಬ್ಬ ಕೃಷ್ಣ, ಒಬ್ಬ ರಾಮ, ಒಬ್ಬ ಪೈಗಂಬರ್, ಒಬ್ಬ ಜೀಸಸ್, ಹೌದಾ? They created lot of impact on the society. ಎಲ್ಲಿ ಜೀಸಸ್ ಹುಟ್ಟಿದ, ಎಲ್ಲೆಲ್ಲಿ ಐತಿ ಇವತ್ತು, ಹೌದಲ್ಲ? ಎಷ್ಟು ದೇಶಗಳಲ್ಲಿ ಇವತ್ತು ಆ ಧರ್ಮ ಇದೆ, ಎಲ್ಲಿ ಪೈಗಂಬರ್, ಎಷ್ಟು ದೇಶಗಳಲ್ಲಿ ಈ ಧರ್ಮ ಇದೆ, ಹೌದಾ? ಎಷ್ಟು ಜನ ಅನುಯಾಯಿಗಳು, ಹೆಂಗ್ ಬಂತಿದು, ಹೆಂಗ್ ಸಾಧ್ಯ ಆಯ್ತು, ಹೌದಾ? It is possible because of individual level ethics, ಹೌದಾ?
ಒಬ್ಬ ಮನುಷ್ಯ ಏನ್ ಮಾಡ್ಬೋದು ಅನ್ನೋದಕ್ಕೆ ಇವರೆಲ್ಲ ಎಕ್ಸಾಂಪಲ್ ನಮ್ಗೆ. ವಿವೇಕಾನಂದ ಒಬ್ಬನೇ ನೋಡಿ, ಏನು ಒಂದು ಸೈನ್ಯ ಕಟ್ಕೊಂಡು ಹೋಗಿದ್ದ ವಿವೇಕಾನಂದ ಅಮೆರಿಕಕ್ಕೆ ಹೋಗ್ಬೇಕಾದ್ರೆ, ಒಬ್ಬನೇ ಹೋಗಿದ್ದ, ಒಬ್ಬನೇ ಮಾತಾಡಿದ, ಇಡೀ ಇವತ್ತು ವಿಶ್ವ ಮೆಚ್ಚಂಗಾಯ್ತು. ಹಂಗೆ ಒಬ್ಬನು ಏನ್ ಮಾಡ್ಬೋದು ಅಂತಂದ್ರೆ ಒಬ್ಬನು ಆ ಏನೆಲ್ಲ ಮಾಡ್ಬೋದು ಅನ್ನೋದಕ್ಕೆ ಎಕ್ಸಾಂಪಲ್ ನಾವು ನೋಡ್ತಾ ಇದೀವಿ. ಒಬ್ಬ ಹಿಟ್ಲರ್, ಹೌದಾ, ಅಷ್ಟೊಂದು ಜನ ಸಾಯ್ಲಿಕ್ಕೆ ಕಾರಣನಾದ. ಸೊ ಹಾಗೆ ಇಂಡಿವಿಜುವಲ್ ಎಥಿಕ್ಸ್ ಅಂತ ನೋಡ್ತೀವಿ.